ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಇದೊಂದು ಟಾಟಾ ಏಸ್ ಗಾಡಿ ಕಳಿಸ್ಕೊಟ್ಟಿದ್ರು.
ಹ್ಞೂ ರೀ, ಕಳ್ಸಿದ್ನಿ.
TATA Ace HT ಯಾವ್ದಿದು?
TATA Ace HD ರೀ ಅದು.
HT.
ಹ್ಞೂ.
ಮಾಡಲ್ ಎಷ್ಟು?
ಮಾಡಲು 16 ರೀ.
16 ಮಾಡಲಾ?
ಹ್ಞೂ ರೀ.
ಓನರ್?
ಓನರ್ ಸೆಕೆಂಡ್ ರೀ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ ರನ್ನಿಂಗ್ ಇದೆ ರೀ. ಇನ್ನೊಂದು 5-6 ತಿಂಗಳು ಅದ ರೀ.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಏನಿಲ್ಲ ರೀ, ಲೋನ್ ಯಾವುದೂ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅದು ಮೀಟ್ರ್ ಫೋಟೋ ತೆಗ್ದಿಲ್ಲ ರೀ.
ಹೌದಾ?
ಹ್ಞೂ.
ನೀವು ನೋಡಿಲ್ವಾ ಎಷ್ಟು ಹೊಡಿತೈತಾ?
1 ಲಕ್ಷದ ಮೇಲೆ ಓಡಿರ್ಬೋದು ಅಷ್ಟೇ ರೀ.
1 ಲಕ್ಷ ಮೇಲೆ ಹೊಡಿದ್ಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ರೀ, ಎಲ್ಲ ಚಲೋ ಐತೆ ರೀ.
ಟೈರ್ಗಳನ್ನು?
ಟೈರ್ ಒಂದು 50 ಮೇಲೆ ಅದಾವ ರೀ.
50 ಮೇಲೆ ಇದಾವ?
ಹ್ಞೂ ರೀ.
ಇದು ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಆ ಥರ ಯಾವುದೂ ಇಲ್ಲ ರೀ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಏನಾದ್ರು ಹಾಕ್ಸಿದಾರೆ ಗಾಡಿಗೆ?
ಇಲ್ಲ ರೀ, ಮ್ಯೂಸಿಕ್ ಪ್ಲೇಯರ್ ಯಾವುದೂ ಇಲ್ಲ ರೀ.
ಮ್ಯೂಸಿಕ್ ಪ್ಲೇಯರ್ ಇಲ್ವಾ?
ಇಲ್ಲ ರೀ.
ಟೈರ್ಗಳನ್ನು?
ಏನು ರೀ?
ಟೈರ್ಸ್?
ಟೈರ್ಸ್ ಅದಾವ ರೀ, 50 ಮೇಲೆ ಅದಾವ ರೀ ಅಷ್ಟೇ.
50 ಮೇಲೆ ಇದಾವ?
ಹ್ಞೂ ರೀ.
ಇದು ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಇದು ಕೊಪ್ಪಳ ಡಿಸ್ಟಿಕ್ ರೀ. ಕೊಪ್ಪಳದಿಂದ ಒಂದು 20 ಕಿಲೋಮೀಟ್ರ್ ಮುಂದೆ ಆಗತ್ತೆ ರೀ ಅಷ್ಟೇ, ಕುಷ್ಟಗಿ ರೋಡಿಗೆ.
ಕುಷ್ಟಗಿ.
ಕುಷ್ಟಗಿ ರೋಡು, ಕೊಪ್ಪಳದಿಂದ 20 ಕಿಲೋಮೀಟ್ರ್ ಮುಂದೆ ರೀ.
ಹೌದಾ?
ಹ್ಞೂ.
ಇದಕ್ಕೆ ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟು?
ಇದು 2.95 ಹೇಳ್ತಾರೆ ರೀ, 2.95. ಒಂದು ಐದು ಐದು ಏನಾದ್ರು ಕಮ್ಮಿ ಮಾಡ್ಕೊಡ್ತಾರೆ ರೀ.
2.95 ಹೇಳ್ತಿದ್ದೀರಾ?
ಹ್ಞೂ ರೀ.
ಒಂದು 5,000 ಬಿಟ್ಟು ಕೊಡ್ತೀರಾ?
ಹ್ಞೂ ರೀ.
ನಮ್ಗೆ 2,90,000ನಾ?
ಹ್ಞೂ ರೀ.
ಫೈನಲ್ ಇದು?
ಹಾಂ ರೀ.
2,90,000.
ಹ್ಞೂ ರೀ.
ಓಕೆ ಓಕೆ, ಆಯ್ತು, ಕಳ್ಸಿಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ.
ಆಯ್ತು ರೀ, ಆಯ್ತು ರೀ.
Okay, thank you.
ನಮಸ್ತೆ ರೀ.